ಗಂಗಾವತಿ ಗಂಗಾವತಿ ನಿನ್ನ ಕಡೆ ಕೆಲಸ ಐತಿ, ಗಂಗಾವತಿ ನಮ್ಮ ಗಂಗಾವತಿ ಎಲ್ಲೈತಿ? ಆ ಇಲ್ಲೇ ಹೊಂಟೈತಿ ನಮ್ಮ ಗಂಗಾವತಿ. ಹಾ, ಬಿರುಗಾಳಿ ಎಲ್ಲಿ ಹೊಂಟೈತಿ ಇದು?
ನನಗಂತೂ ಸಾಕು ಸಾಕು ಹೋಗ್ಬಿಟ್ಟೈತಿ. ಊರ್ ಮಂದಿದ್ ನೋಡಿ, ನನ್ನ ಬಳವಿ ನೋಡಿ, ನನ್ನ ಜೀವನ ನೋಡಿ, ಇವನ್ ನೋಡಿ, ನನಗಂತೂ ಸಾಕು ಸಾಕು ಹೋಗ್ಬಿಟ್ಟೈತಿ. ಏಯ್ ಎದಳ, ಏ ಎದ್ದಳ, ಎದ್ದೇಳ್ತೇ ಇಲ್ಲ? ಮಕ್ಕಳು ನಿದ್ದೆ ಹೊಡ್ಯಾಕತ್ತ ನೋಡಿವ. ಏಯ್ ಎದ್ದಳ, ಎದ್ದಳ, ಎದ್ ಕುಂದ್ರ, ಎದ್ದಳ.
ಏನಿಂದ?
ಊರ್ ಮಂದಿ ನೋಡಿ, ನನ್ ನೋಡಿ, ನನ್ನ ಜೀವನ ಹೆಂಗ ಅನ್ನೋದು ನನಗೆ ಅರ್ಥ ಆಗೋಲ್ತು. ಊರ್ ಮಂದಿ ಕರೀತಾರ, ಬಣತನಕ್ ಬಾ, ಸೀಮಂತಕ್ ಬಾ, ಅದಕ್ ಬಾ, ಇದಕ್ ಬಾ ಅಂತೇಳಿ. ಇವತ್ ನೋಡು, ಹುಡುಗಿನ ತೊಟ್ಲಕ್ ಹಾಕಿ ಬಂದೆ. ಇವ ನೋಡಿದ್ರೆ ಬಿದ್ದು ನಿದ್ದೆ ಹೊಡ್ಯಾಕತ್ತಾನ. ಮದುವೆ ಆಗಿ 10-15 ವರ್ಷ ಆಗೋತು. ಕಡೆಗಿಂತದೊಂದು ಕೆಟ್ಟ ಹುಳಾರ ನನ್ನ ಹೊಟ್ಟೆಗೆ ಹುಟ್ಲಿಲ್ಲ. ಇವ ಎಂತಾದ್ ಮಾಡಿ ಹೋದ್ನ ನನಗೆ. ಚನ್ಬಸವ ಚನ್ಬಸವ, ಯಾರ ಹೆಸರ್ಲಿ ಹೇಳ್ಬೇಕ ನಾನು? ಲೋ ಎದ್ ನೋಡ್ ನಾನು ಒಂದ್ ಸ್ವಲ್ಪ. ಎಂತ ಕರ್ಮ ಅಂತವ ನನಗ, ಎಂತ ಪಾಪ ಮಾಡಿದ್ದೆ ನಾನು. ಕುಡಿದು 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 ಹಿಂಗಾ ಬೀಳ್ತ ನೋಡವ. ಅರ್ಧ ವಯಸ್ಸಿನ ಆಂಟಿ ಆದಾಗ ಆದ್ ನಾನು ಹಿಂಗಾಗ್ಬಿಟ್ಟನ. ಲೋ ಎದ್ದರ ಮಾತಾಡಲೋ. ಏಯ್ ಎದ್ದಳ, ಎದ್ದಳ ಇಲ್ಲಿ, ಎದ್ ಕುಂದ್ರ,
ಏ ನಿಮ್ಮವನ್ ಏನಿಂದ ಸರಿ ನಿಂತು ಬಾ.
ಎದ್ದಳ ಇಲ್ಲಿ, ಎದ್ ಕುಂದ್ರ,
ಈಗ ಸುಮ್ಮನೆ.
ಎದ್ದಳ.
ಎತ್ತಿ ಗಂಗಾವತಿ, ಯಾಕೆ ಬ್ಯಾನಮ್ನಿ ಬರ್ರ ಅಂತ ಬಂದಿಲ್ಲ? ಬಿರುಗಾಳಿ ಬಂದಂಗ ಅಲ್ಲಿ ಪಟಾಕಿ ಸಾರ್ಸಾಕುತ್ತಿದ್ರು. ಎಲ್ಲಿ ನೀನು ಸೀರೆಗೆ ಹತ್ತಿ ಡಮ್ ಅಂದ್ಬಿಡ್ತೀವಿ ಅಂತೇಳಿ ಭಯ ಪಟ್ಟಿದ್ದೆ ನಾನು. ಓಡೋಡಿ ಬಂದ್ ನೋಡಿ ನೀನ್ ನೋಡಕ. ಅದೆಲ್ಲ ಮಾವನ್ ಯಾಕೆ ಆನಮ್ನಿ ರೂಪಾಕೋತಿ? ಏನಾಗೈತಿ ನಿನಗ?
ಏನಂತ ಹೇಳಪ್ಪ ನನ್ನ ಕರ್ಮನ.
ಯಾಕೆ ಏನಾಯ್ತು ಅಂತದ್ದು?
ಪಟಾಕ್ಷಿ ಅಂತ ನೀ ಬಂದಿದ್ದಿ, ಬೆಳತನ ಪಟಾಕ್ಷಿ ಕೇಳಿ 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 ನನ್ನ ಕಿವಿಯ ನಾವು ಡಮ್ ಅಂತ ಹೋಗ್ಬಿಟ್ಟವು.
ಪಟಾಕ್ಷಿ ಇಲ್ಲಿ ಯಾರು ಆರಿಸ್ತಾರ?
ನಿಮ್ಮ ಮಾವ ಬಿದ್ದನಲ್ಲ ಕುಡುದು ಅವನ.
ಹಾ, ಅವ ಪಟಾಕ್ಷಿ ಆರಿಸ್ತಾನ? ಏನ್ ಪಟಾಕ್ಷಿ?
ಬೆಳತನ ಬೆಳತನ ಕೇಳಿ ಕೇಳಿ ಸಾಕಾಗ್ಬಿಡ್ತಿ, ಡಮ್ ಡುಮ್ ಡಮ್ ಡುಮ್ ಅಂತೇಳಿ.
ನೀ ಯಾವ ಪಟಾಕ್ಷಿ ಬಗ್ಗೆ ಮಾತಾಡಕೋತಿ ನಂಗೆ ಅರ್ಥ ಆಗವಲ್ದು.
ಯಾಕೆ ಅರ್ಥ ಆಗಲ್ಲ? ಎಲ್ಲದ ಅರ್ಥ ಆಕತಿ. ಎಲ್ಲರೂ ಬೆಡ್ಶೀಟ್ ಹೊಚ್ಕೊಂಡ್ ಮಕ್ಕಂಡ ನನ್ನ ಮೂಗಿ ಕರ್ಚಿಪ್ ಕಟ್ಕೊಂಡ್ ಮಕ್ಕಣಕತ್ತೀನಿ ಗೊತ್ತನ?
ಅರ್ಥ ಆತ್, ಅರ್ಥ ಆತ್, ಅರ್ಥ ಆತ್. ಯಪ್ಪ, ಇದ
ಎಂತ ಕರ್ಮ ಮಾಡಿದ್ದೆ ನಾವ ನಾನು. ತವ್ರ ಮನ್ಯಾಗ ನಮ್ಮನೆ ರಾಣಿದ್ದಾಗಿದ್ದೆ, ಇಲ್ಲಿ ಬಂದಿದ್ರು ಕುಡ್ದು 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 ಈ ನಮನೆ ಬ್ಯಾಗ್ ಕತ್ತಿ ಬಿಟ್ಟಿನಿ. ಅವ ನೋಡಿದ್ರ ಕಡ್ಡದಂಗ ಹಾಕತ್ತಾನ.
ಇನ್ನೊಂದು 4 ವರ್ಷ ತಡೆದಿದ್ರ ನಾನು ನಿನ್ನ ಮದುವೆ ಆಗ್ಬಿಡ್ತಿದ್ದೆ. ಅವಸರಕ್ಕೆ ಬಿದ್ದಂತ ಊಸ್ ಬರ್ಕೊಂಡು ಮದುವೆ ಆಗೋ ಅವಶ್ಯಕತೆ ಏನಿತ್ತು ಹೇಳಿ ನಿನಗೆ?
ಮಚ್ಚ ಬಾಯ್. 15-20 ವರ್ಷದ ಅತ್ತಿ ದೊಡ್ಡಕಿನ ಮದುವೆ ಏನ್ ನೀನು?
ಅಲ್ಲ, ಮದುವೆ ಆದ್ರೆ ಏನು ತಪ್ಪು? ನಾನು ನಿನ್ನ ಲವ್ ಮಾಡಾಕತ್ತೀನಿ.
ಚಂದ ಮಾತಾಡಕತ್ತಿದಿ. ಅವಾಗ ಬೀಳ ನಿನಗ್ ಬೀಳ್ತಾವ ನೋಡಿ ಈಗ. ನಿನ್ನಿಲ್ ಮೊನ್ನೆ ಅವ ಡಮ್ ಡುಮ್ ಅನ್ಸದಕ್ಕ ಕಾಟದ ಮೇಲಿಂದ ಹಾರಿ ಬಿದ್ದು ತಲೆ ಹೊಡ್ಕೊಂಡ್ ಬ್ಯಾಂಡೇಜ್ ಮಾಡ್ಕೊಂಡ್ ಬಂದೆ.
ಆ ವರ್ಷಕ್ಕ ಊರ್ ಮಂದಿ ಎಲ್ಲಾರು ದೀಪಾವಳಿ ಹಬ್ಬ ಮಾಡ್ತಾರ. ನನ್ನ ಹಣೆ ಬರಕ ದಿನ ದೀಪಾವಳಿ ಹಬ್ಬ. ಆ ನನಗ್ ಒಲ್ಲೆ ಅನ್ಸ್ಬಿಡತ್ ನೋಡಪ್ಪ ಈ ದೀಪಾವಳಿ ಹಬ್ಬ.
ಛೇ ಛೇ ಛೇ, ನಿನ್ನ ಕಷ್ಟ ಯಾರಿಗೂ ಬರಬಾರ್ದು ಬಿಡು, ಪಾಪ ಶತ್ರುಗೂ ಬೇಡ.
ಲೇ ಬೋಸುಡ್ಕೆ, ನೀನು ಕುಡ್ದಿನಂತಂದ ಏನು ಮಾತಾಡ್ತಿಲ್ಲ ನೀನು?
ಯೋ ಮಾವ, ನಿನಗೆ ಹೆಂಡತಿ ಹಾಕಿಂತ ಮುಂಚೆ ನನಗೆ ಅತ್ತೆ ಹಾಕಿ ನಾವು ಹುಡ್ದಾಗಿಂದ ನೋಡ್ಕೊಂಡ್ ಬಂದೀನಿ. ನನಗೆ ಅಕ್ಕಿ ಮೇಲೆ ಹೆವಿ ಲವ್ ಐತೆ. ನೀ ಗಾಂಚಲ್ಲಿ ಏನು ಮಾಡಕ್ ಹೋಗ್ಬೇಡ, ಮಾಡ್ದೆ ಅಂದ್ರೆ ಕಚ್ಬಿಡ್ತು ನೋಡ್ ನಾನು.
ನಿನಗೆ ಅಷ್ಟೆಲ್ಲ ಹೋಗಿದ್ರಪ್ಪ, ಮುಂಚೆಗೆ ಮದುವೆ ಮಾಡ್ಕೋಬೇಕತ್ಲೆ. ಈಗ ಏನ್ ನಾ ಮದುವೆ ಮಾಡ್ಕೊಂಡ ಮ್ಯಾಗ?
ಏಯ್, ಸಣ್ಣ ಹುಡ್ಗ ಮಾತ್ ಕಟ್ಕೊಂಡು ಎದ್ದು ನೀನ್ ಜಳಕ್ ನಿಂತೀನಿ ಈಗ. ಆ ಇಡ್ತಾನೆ ಎದ.
ಅತ್ತೆ, ನಾನು ಜೋಕ್ ಮಾಡಕ್ ಗೊತ್ತಿಲ್ಲ, ಸೀರಿಯಸ್ ಆಗಿ ಹೇಳಿನಿ.
ಅಲ್ಲ ಅಲ್ಲ, ನಾ ಏನ್ ಅಲ್ಲ ನನ್ನ ಯಾಕೆ ಬಿಡಕ್ ಬಂದ್? ಅಲ್ಲ, ನಾ ಏನ್ ಅಲ್ಲ, ಅವ ಇವ ಈ ರೀತಿ ಬಾಯ್ ಮಾಡಿ ನನ್ನ ಯಾಕೆ ಬಿಡ್ತೀನಿ ನನಗೆ?
ಏ ಮಾವ, ನೋಡ್ದೆ ನನ್ನ ಅತ್ತಿಗೆ ನನ್ನ ಮೇಲೆ ಲವ್ ಐತೆ, ಗಾಂಚಲಿ ಮಾಡ್ತೀಯಾ ನೋಡಿ, ಹಿಂಗಾಗತ್ ನೋಡು.
ಎದ.
ಅಲ್ಲ, ನಾ ಏನ್ ಮಾತಾಡಿ? ಅವ ಯಪ್ಪ ಸಾಯ ಬಿಡ್ತಾಳಪ್ಪ, ಅಪ್ಪ ಅಪ್ಪ ಅಪ್ಪ.
ಅತ್ತೆ ಅತ್ತೆ, ಬಿಡು ಬಿಡು ಬಿಡು, ಸಾಕು ಸಾಕು ಬೇ, ಸಾಕು ಬೇ, ಸಾಕು ಬಿಡ್ಬೇ, ಹೋಲಿ, ಸಾಕು ಬಿಡ್ಬೇ, ಸಾಕು ಸಾಕು ಬೇ ಅತ್ತೆ, ಸಾಕು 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 ಬಿಡು, ಸಾಕು ಕಿತ್ತೋಗೇನವ, ಬಿಡು ಅತ್ತೆ, ಬಿಡು ಬಿಡು ಬಿಡು, ಸಾಯ್ಲಿ ಅದು.
ಯವ್ವ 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 ಯಪ್ಪ ಯವ್ವ ಯವ್ವ ಯವ್ವ.
ಒಂದ್ 2 ದಿನ ನಿಮ್ಮ ಅಣ್ಣನ ಮನ್ಯಾಗ ರೆಸ್ಟ್ ಮಾಡಂತ ಮಿರ್ಚಿ ಬಜ್ಜಿ ಕೊಡಿಸ್ತೀನಿ, ಹೋಗಂಬಾ. ನಿಮ್ಮ ಅಣ್ಣ ನೆನ್ಪು ಮಾಡ್ಕೊಳಕತ್ತಾನ, ಬಾ ನೀನು ಹೋಗೋಣ.
ನಡಿ ಹೋಗೋಣ, ಇಲ್ಲಿದ್ರ ಏನು ಅಲ್ಲಿದ್ರ ಏನು, ದೀಪಾವಳಿ ಮರ್ತು ತಣ್ಣಗರ ಇರ್ತೀನಿ 4 ದಿನ.
ಆಯ್ತು ಇರ್ ಬಾ, ಬಿದ್ದು ಬಿದ್ದು ಸಾಯ್ಲಿ ಅದು, ಯಾಕೆ ತಲೆ ಕೆಡ್ಸ್ಕೊಂತಿ?
ಲೇ ವಾರದಲ್ಲಿ ಏನಂತ ಬಾ ಲೇಪ್ಪ ತಗೋಲೆ ಬೇಕಾ ಇನ್ನೊಂದೇ ಹೊಡಿ ಲೇ ಹಂಗೆ ವಾಯ್ ನೋಡಿ ನೀವು.